ಯಾಕ್ಲೇ ಕರ್ಲಿಂಗ ದಿವಸ ಕೆಲ್ಸಕ್ಕೆ ಹೋಗೋ ನೀವು ತುಗಿಲ್ಲ ಯಾಕ ಹೊಲ್ದಾಗ ಬಂದು ಕುತ್ಕಂದಿ?
ಏನು ಮಾಡ್ತಿಲ್ಲ ಬರ್ಲಿಂಗ, ದಿಸ್ಸ ಗೌಂಡಿ ಕೆಲಸ ಮಾಡಿ ಮಾಡಿ ಸಾಕಾಗಿ ಎಷ್ಟು ದುಡಿದ್ರ ಕೈಯ ದುಡ್ಡು ನಿಲ್ಲಕ ಒಲ್ವಲ್ಲಿ ಬರ್ಲಿಂಗ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇಜಾರಾಗಿ ಸುಮ್ಮನೆ ನಮ್ಮ ಹೊಲ ಕಡೆ ಬಂದು ಕೂತನಲ್ಲಿ ಬರ್ಲಿಂಗ.
ಅದಕ್ಕೆ ಯಾಕೆ ಬೇಜಾರಕ್ಕೇನೇನ? ನನ್ನ ಹತ್ತೆಲ್ಲ ಒಂದು ಕೆಲಸ ಐತಿ ಕೇಳಿ ಹೇಳ್ತಾನೆ.
ಏನ್ಲೇ ಬರ್ಲಿಂಗ ಅಂತದು?
ನಮ್ಮೂರಾಗ ತಿಥಿ ಮಂಜಣ್ಣ ಅಂತ ಅದಾನ.
ಯಾರೇ?
ತಿಥಿ ಮಂಜಣ್ಣ ಅವ್ರೊಂದು ಹತ್ತು ಎಕರೆ ಶೇಂಗಾ ಹಾಕ್ಯಾರ.
ಹಾಂ, ಎಷ್ಟು ಎಕರೆ?
ಹತ್ತು ಎಕರೆ ನಮ್ಮ ಇಡೀ ಊರಿಗೆ ಸಾಕಾರ ಅವನ.
ಹಾಂ, ಬಾ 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 ಬಾ. ಹಾಂ
ಅವನ ಅವನ ಹೊಲಕ್ಕೆ ಹೋಗಾನ, ನೀ ಹೆಚ್ಚಿಲ್ಲ ನಾ ಹೆಚ್ಚಿಲ್ಲ ತಗಂತಾನೆ.
ಹಾಂ ಹಾಂ ಹಾಂ
ಹೋಗಾನ ಶೇಂಗಾ ಕೀಳಾನ, ಇತ್ತ ಶೇಂಗಾ ಮರ ಕೊಡೋಣ, ಇತ್ತ ಒಟ್ಟು ಕೊಡೋಣಲ್ಲ, ರೊಕ್ಕ ಬರ್ತಾವೆ.
ಬಾ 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 ಒಳ್ಳೆ ಐಡಿಯಾ ಐತಲ್ಲ ಬರ್ಲಿಂಗ. ಇಷ್ಟು ದಿವ್ಸ ನಾನು ಬರಲಿಲ್ಲ ಐಡಿಯಾ.
ಏ ಮತ್ತೆ ಎಡೆ ಬ ಬಳಸ್ಬೇಕಪ್ಪ, ಇಲ್ಲದ್ರ ನಡೆಯಲ್ಲ.
ಅಲ್ಲೇ ಬರ್ಲಿಂಗ, ನೀ ಹತ್ ನೀ ಐದು ಚೀಲ ನಾ ಐದು ಚೀಲ ತಿಂದು ಸಾಲ್ತೈತೆ
ಹ್ಞೂ ಏ ಇವತ್ತು ಅವಂದು ನಾಳೆ ಮತ್ತೊಬ್ರದ್ದು ಬಾ ಹೋಗಾನ.
ಅಲ್ಲಿ. ಮತ್ತೇನೋ ಸಮಸ್ಯೆ ಆಗೈತೆ ನೋಡ್ಲಿ.
ಏ ಅದು ಏನಾಗಲ್ಲ, ನಾ ಅದಾನಲ್ಲ ಚೂರಿ ಚಿಕನ್.
ಹಂಗಂದೆ ನಡಿಪ, ಹಂಗ ಹೋಗೋಣಲ್ಲೇ ಬರ್ಲಿಂಗ.
ಹ್ಞೂ ಹ್ಞೂ ಬಾ ಹೋಗೋಣ.
ಈ ಐಡಿಯಾ ಮುಂಚೆ ಬಂದ್ರೆ ನಾನು ಮ ದೊಡ್ಡ ಮನೆ ಕಟ್ಸಿದ್ದಲ್ಲೇ.
ಏ ಬಾ.
ಬುರ್ಲಿಂಗಣ್ಣ ಎಲ್ಲಿದನ ಏನು? ಈ ಶೇಂಗಾ ಹೊಲಕ್ಕೆ ಹೋಗಂತ ಅಂದ, ನಾ ಬಂದು ನಿಂತ್ಕೊಂಬಿಟ್ಟೆ. ಇನ್ನೂ ಆದ್ರೂ ಇಲ್ಲ ಲೋ ಮರೆ. ಫೋನ್ ಹಚ್ಚಂತ ತಡಿಪ ಅವನಿಗೆ. ಹಲೋ ಬುರ್ಲಿಂಗಣ್ಣ, ಎಲ್ಲಿದ್ದೀಣ?
ಹಲೋ, ಇಲ್ಲೇ ಮನೆ ಐತಲ್ಲಿ ತಡಿಪ, ಬಂದೆ.
ಏ ಜಲ್ದಿ ಬಾಣ, ಮಾಡೋದ ಕಳವು ಮಾಡಕತ್ತೀವಿ, ಅದ್ರಾಗ ಮತ್ತೆ ಆತ ಹುಟ್ಟಿತ ಮಾಡ್ತೀಯಲ್ಲ ಮರಿ. ಜಲ್ದಿ ಬಾರ ಮರಿ ನೀನು.
ಹ್ಞೂ ಬಂದೆ ಬಂದೆ.
ನಮ್ಮ ನೋಡಿ ಎದಕ್ಕೆ ಸ್ವಲ್ಪ ಜಲ್ದಿ ಬಾರಣ ಇಲ್ಲಿ.
ಹ್ಞೂ ಬಂದೆ.
ಹಾಂ ಆಯ್ತಣ್ಣ, ಜಲ್ದಿ ಬಾ.
ಹ್ಞೂ ಬಂದೆ.
ಯಪ್ಪ, ಇವನು ಎಲ್ಲಿದನ ಏನು ಮಾಡೋದ ಕಳವು, ಮತ್ತು ಅದ್ರಾಗ ಅಲ್ಲಿ ಅದನ ಇಲ್ಲಿ ಅದನ ಅಂತಾನಲ್ಲ ಮರೆ. ಇಂಥವ್ರ ನಂಬಿಕೆ ನಾವು ಚೂರಿ ಚಿಕ್ಕಣ್ಣ ಅಂತ ಚಿಕ್ಕಣ್ಣ ಅನ್ಕಂತಾನಲ್ಲೋ ಮರೆ.
ಏ ಕರ್ಲಿಂಗ ಇಲ್ಲಿದೀಯ?
ಇವಣ ಬಾರು, ನಿನ್ನ ನಂಬಿಕೆ ಬಂದಂದ್ರೆ ಮುಗೀತಲ್ಲೋ ಮರೆ.
ಏ ಏ ಬಾ ಹೋಗೋಣ ಹೋಗೋಣ ಬಾ.
ಎಷ್ಟೊತ್ತಾತೋ ಮರೆ? ಹೋಗೋಣ ನೋಡೋಣ ನೋಡೋಣ.
ಹ್ಞೂ ಲೇಟ್ ಆಗೈತಿ, ಜಲ್ದಿ ಬಾ.
ಮತ್ತು ಚೂರಿ ಚಿಕ್ಕಣ್ಣ ನಿನ್ನ ನಂಬಿಕೆ ಬರಕತ್ತ ನಾನು.
ಇರ್ಲಿ ಬಾರೋ ಬರೀ ಹೋಗೋಣ.
ಹ್ಞೂ ಆಯ್ತು ಅಣ್ಣ.
ಜಲ್ದಿ ಬಾ, ಮತ್ತೆ ಬರೋ ಟೈಮಿಗೆ ತಾವ್. ಕರ್ಲಿಂಗ ಶೇಂಗಾ ಕೇಳಕ್ ರೆಡಿ ಇಲ್ಲ?
ಹಾಂ ಬುರ್ಲಿಂಗಣ್ಣ, ಫುಲ್ಲು ಸ್ಟಡಿಗೇನಿ, ನೀ ಏನು ತಲೆ ಕೆಡ್ಸ್ಕೊಂಡ್ ಹೋಗ್ಬೇಡ, ನಾ ಕೇಳ್ತೀನಿ ತಗ.
ಹಾಂ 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 ನೀ ಇಲ್ಲಿ ಶೇಂಗಾ ಜಗ್ಗೈತಿ, ನೀ ಈ ಕಡೆ ಹೋಗು, ನಾ ಎಳೆ ಹೊಲಕ್ಕೆ ಹೋಗ್ಕಾನೆ.
ಹಿಂಗೋಲೆ ನಾನು, ನೀ ಎಲ್ಲಿ ಹೋಗ್ತೀಣ?
ಹ್ಞೂ ಇಲ್ಲೇ ಬಾಜು ಹೊಲ.
ಸ್ವಲ್ಪ ನೋಡೋಣ, ಮತ್ತೆ ಯಾರು ಬಂದು ನೋಡ್ಕೊಂತೀರಣ್ಣ.
ಏ ಇಲ್ಲ ತಗ, ನಾ ಫೋನ್ ಹಚ್ತಾನೆ ನಿನಗೆ.
ಹೋಗ್ಲಣ್ಣ ನಾನು.
ಹ್ಞೂ ಹೋಗು.
ಸರಿ ತಗೋಣ.
ಹ್ಞೂ ಸರಿ.
ಬಾ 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 ಬಾ, ಒಳ್ಳೆ ಕಾಳು ಐತಿ. ಮಾರಿದ ಶೇಂಗಾ ನಂಗೆ ಮಾರ್ತೈತಿ, ಒಟ್ಟು ನಂಗೆ ಮಾರ್ತೈತಿ. ನಾ ಜಮಾಯಿಸ್ಬಿಡದ. ಅಣ್ಣ ಮಂಜಣ್ಣ, ನಂದೇನು ತಪ್ಪಿಲ್ಲಣ್ಣ. ಮಂಜಣ್ಣ ಮಂಜಣ್ಣ ನಂದೇನು ತಪ್ಪಿಲ್ಲಣ್ಣ. ಬುರ್ಲಿಂಗ ಹೇಳಿದಕ್ಕೆ ಬಂದನ, ಕಾಳು ಮಾಡಕ್ ಬಂದನ, ತಪ್ಪಾತ ಮಂಜಣ್ಣ, ಹೊಡಿ ಬಣ್ಣ. ಬುರ್ಲಿಂಗಣ್ಣ ಬುರ್ಲಿಂಗಣ್ಣ.
ಎಲ್ಲಿದ್ದೀರೋ ಎಲ್ಲಿದೀವ ಬರ್ರಿಗಣ ಬಾರಣ ಬರ್ರಿಗಣ ಮಂಜ ನೋಡಕತ್ತ ಬಾರಣ.
ಹೇ ಎದ್ದಾಳೆ, ಎಷ್ಟು ಕುಡ್ಕೊಂಬಂದಿಲ್ಲ ಅದು ಗೊಂಬೆ ನೋಡಲ್ಲಿ.
ಆ ಅಯ್ಯೋ ಎಣ್ಣ ಬಂದ್ಬೇಡ ಅದು
ಏ ಹೋಗ ಮರೆ, ನನ್ನ ಎದುರು ಸಿಗ್ತಾನಪ್ಪ ಯಪ್ಪ ಅವನು.
ಎಣ್ಣ ನಿಜವಾಗ್ಲು ಚಪ್ಪಲಿ ನೋಡೋಣ ಇಲ್ಲಿ ಬಂಗಾರ ನನ್ನ ನಿಜವಾಗ್ಲು ಮಂಜಣ್ಣ ಬಂದು ತಿಳ್ಕೊಬಿಟ್ಟೆ ಅಣ್ಣ. ಅಣ್ಣ ಬರ್ರಿಂಗಣ್ಣ,
ಹ್ಮ್
Oh my god.
ತಪ್ಪ ತಪ್ಪ ಇಪ್ಪಟ್ಟು ನೀನೇ ಕಳು ಮಾಡ್ಕ್ಯಾರಪ್ಪ, ಯಾರು ಹೊಲಕ್ಕೆ ಹೋಗಿ ನೀನೇ ಮಾಡ್ಕ್ಯಾರಣ.
ಹ್ಮ್
ನಾ ಇನ್ಮೇಲೆ ಎಲ್ಲಿ ಕಳುವು ಮಾಡಲ್ಲ, ಇಪ್ಪಟ್ಟು ಯಾರ ಹೊಲಕ್ಕೆ ಬರಲ್ಲಪ್ಪ.
ಏ ಬಾ, ಇದು ಈಗ ಹೊತ್ತು ಬಂದಾಗ ಮತ್ತೆ ಮಾಡ್ಕೊಂಡ್ರೆ ಹೋಗಾನೆ.
ಯಪ್ಪ ತಪ್ಪ ನೀ ಕಾಲು ಬೀಳ್ತನಪ್ಪ, ಸುಮ್ಮನೆ ಬಿಡಪ್ಪ, ನಾ ಹೋಗ್ಕನಪ್ಪ.
ಏ ಇದು ಒಳ್ಳೆ ಕತೆ ಆತ್ ಬಿಡಪ್ಪ.
ಬರ್ಲಿಂಗಣ್ಣ ಕುಡಿ ಬಂದದ್ದು ಎಲ್ಲ ಹೇಳ್ಬಿಡ್ತಪ್ಪ. ಯಪ್ಪ ಯಪ್ಪ.
ಏ ತೂ ಹೋಗ ಮರೆ.